ಓ ಕೆಂಚು ಮಾಸ್ತರ್ ಅವ್ರ,
ಓ
ಬಿ ಪಿ ಹೈ ಮಾಡ್ಬ್ಯಾಡ್ರಿ.
ಹಾ ಹಾ ಗುಳಿಗಿಲ್ಲ ಬಲ್ಲಿ ಮೊದಲೇ ಸೂಜಿನೇ
ನಾ ಹೇಳುದು ಕೇಳ್ಬೇಕಾಗ್ಯದ ಇವತ್ ಜೋಗೂರ್ ಊರಾಗ.
ಕೇಳ್ಬೇಕಾಗ್ಯದ್ರಿಪ್ಪ ಇವರು.
ಕೇಳಲಿಲ್ಲ ಅಂದ್ರೆ ನಿಮ್ ನಡ್ತಾನ ಆಗೋದಿಲ್ಲ ನೋಡು.
ಹಾ
ಭಂಡಾರ ಹಿರಿಗುಡ್ಡಿಗೆ ಬಿಡ್ಬೇಕಾಗ್ತದಿಂದಂದ್ರ.
ಹೌದು,
ಅದ ಯಾಕೆ ಮಾತಾಡ್ಬೇಡ, ನಾ ಹೇಳುದು ಯಾಕೆ ಕೇಳತ್ತೇವ ಗೊತ್ತೇನು?
ಯಾಕ್ರಿಪ್ಪ
ನೀವು ಸುತ್ತಿಲ್ಲ,
ನೀವು ಸುತ್ತಿಲ್ಲ,
ನೀವು ಎಬಳಿದ್ರಿ.
ಬರಬರಿ ಇಲ್ಲಿ ನೀವು.
ಹಾ, ಮಾತಾಡಲ್ಲಕ್ ಹೋಗಿ ಮಾತಾಡೋರಿದ್ರಿ ನೀವು.
ಇಲ್ಲಿ ಕೂತ ನೋಡ್ರಿ ಮಗ, ಇವನು ಅವನೇ.
ಮಾತಾಡೋದ್ ಬಿಟ್ಟು ಹೇತಾಡಿದವ್ರಿದ್ರಿ ನೀವು.
ಏತಡಿ ಓ ಮಗನ.
ಇವತ್ತ ತೋಗೂರು ಊರಾಗ ನಾ ಹೇಳಿದ ಮಾತು ನೀ ಕೇಳಲಿಕ್ಕಂತೂ ಮಾಸ್ತರ ಅಂದ್ರ ಹತ್ ಹೊಂಡ್ ಹೊಡಿಗೆ ನಿನ್ನ ಚೆಂಡ್ ಹೊಕ್ಕ ಹುಷಾರ್. ಪ್ರಾಚೀನ ಮಾತು ಸಿದ್ಧಲಿಂಗ ಕವಿ ಬರ್ದಾನಂತೇಳಿ ಒಂದ್ ಮಾತು ಹೇಳ್ಯಾರ.
ಆಹಾ
ಆ ಮಾತಿಂದ ಇವತ್ತು ನಿರ್ಣಯ ಆಗ್ಬೇಕಾಗ್ಯದ.
ಏ ಆಗೇ ಬೇಕ್ರಿಪ್ಪ ಅದು.
ಆ ಮಾತ ನಿರ್ಣಯ ಹೆಂಗ ಆಗ್ತದಂದ್ರ ನೀವು ಶಾಂತತೆ ಕಾಪಾಡ್ದ್ರಿಂದ ಆಗ್ತದ.
ಆಗ್ತದ, ಇರ್ಲಿಕ್ಕಂದ್ರ ಅದು ಆಗಲ್ಲದು.
ಹಾಗಾದ ಅದು ದಯವಿಟ್ಟು ಹಿರಿಯರು, ನೀವು ದೊಡ್ಡವ್ರಿದ್ರಿ, ಶಾಣ್ಯಾರು, ಬಲ್ಲವರು
ಹಾ ಆನೆ ತೆರಿ ಅಂತವ್ರು ಈ ಕಡೆ ಹೊಳಬೇಕು.
ಅದಿರಿ, ನೀವು ದಯವಿಟ್ಟು ಒಂದ್ ಎರಡ್ ನಿಮಿಷ ಶಾಂತತೆ ಕಾಪಾಡ್ರಿ.
ಹಾ ಹಾ
ಏನಂದಾನ್ ಕೆಂಚು ಮಾಸ್ತರ್ ಗೊತ್ತೇನು?
ಏನಂದನ್ರಿಪ್ಪ?
ಆ ಹಾಂಗ ಹಿಂಗ ಹಾಂಗ ಹಿಂಗ ಆ ಪ್ರಾಸ ನಮಗ್ ಬರೋದಿಲ್ಲ ಅವು.
ಹಾ ಹಾ
ಅದು ಚಾರಣ ವಿದ್ಯಾ ಪ್ರಾಸದ.
ಹೌದು
ಆ ಬುದ್ಧಿವಂತ ಗೌಡನ ಲಂಡ್ ಹೋಗಿತ್ತೇವ ಅಂದ ನಾವ.
ಅಂದಾರಿಪ್ಪ.
ಹೌದಿಲ್ರಿ?
ಆ ಪ್ರಾಸ ಹೇಳ್ಕೊತ ಬಂದು ಬುದ್ಧಿಗಳು ಲಾಂಡ ಬಿತ್ತು.
ನೀವು ಶಾಂತತೆ ಕಾಪಾಡಿದ್ರಿ ಅಂದ್ರ ಜೋಗೂರ್ ಊರಾಗ ಬುದ್ಧಿವಂತ ಗೌಡ ಲಂಡ್ ಹೋಗಿತಾರ, ಕೆಂಚು ಮಾಸ್ತರ್ ಲಂಡ್ ಹೋಗಿತಾರ, ಅದು ಗೊತ್ತಾಗ್ತದ.
ಹಾ ತಿಳಿತದ ತಿಳಿತದ.
ನೀವು ಶಾಂತತೆ ಕಾಪಾಡ್ರಿ.
ಹೌದ್.
ಆ ಮಹಾತ್ಮರು ಒಂದ್ ಮಾತು ಹೇಳ್ಯಾರ ಇದಕ್ಕ.
ಏನ್ ಹೇಳ್ಯಾರಿಪ್ಪ ಮಹಾತ್ಮರು?
ಏನ್ ಹೇಳ್ಯಾರ ಅಂತ ಕೇಳಿದ್ರೆ ಬಂಧುಗಳೇ, बचपन में माँ प्यारी लगती है, यौवन में औरत प्यारी लगती है, बुढ़ापे में अल्लाह प्यारा लगता है.
ಹಾ ಬುಡಾಪೆ ಸ್ಮಾರ್ಟ್ಸ್ಗಳು. ಹೌದ್
ಸಣ್ಣ ವಯಸ್ಸಿನ ಮಗುವಿಗೆ ತಾಯಿ ಪ್ರೀತಿ ಅನಿಸ್ತಾಳ.
ಹೌದ್
ತಾಯಿ ಕಂಡರ ಎಲ್ಲಿಲ್ಲದ ಪ್ರೀತಿ, ತಾಯಿ ಮರಿ ಆದರ ಬೋರಾಡಿ ಬಿತ್ತು ನೆಲಕ್ಕೆ ಹೊರಳಾಡಿ ಹೇಳ್ತಾದ.
ಅಳತದ್ರಿಪ್ಪ ಕೂಸ.
ಅದೇ ಮಗು ಉಂಡು ತಿಂದು ಪ್ರಾಯಕ್ಕೆ ಬತ್ತು ಯೌವನ ವಯಸ್ಸಿಗೆ ಬಂದಂದ್ರ ಆ ತಾಯಿ ತಂದೆ ಕೂಡಿ ನನ್ನ ಮಗ ಕೆಂಚು ಮದಿಗೆ ಬಂದಾನತೆ ತಿಳಿದು ಬೆಳ್ಳಾನ ಬ್ಯಾಂಗಡಿ ಅಂತ ಹುಡುಗಿಯನ್ನ ತೆಗೆದು ಲಗ್ನ ಮಾಡಿದ ಹೊತ್ತನೊಳಗ,
ಹಾ ಹಾ ಹೌದು.
ಲಗ್ನ ಆದ ಹೊತ್ತನೊಳಗ ಅವನಿಗೆ ಮಕ್ಕಳು ಹುಟ್ಟುದು ಅಂದ್ರ ಅಂದ್ರ ಆ ಹೆಂಡತಿ ಮೇಲೆ ಪ್ರೀತಿ ಹುಡ್ತಾವ.
ಹಾ ಹಾ ಕೊಡ್ತದ್ರಿಪ್ಪ.
ಆ ಹೇಳಗ ಆ ಹೆಂಡತಿ ಮಾತು ಕೇಳಿ ಹಡದ ತಾಯಿ ತಂದಿಗೆ ಹಾರ್ಯಾರು ಒದಿತಾನ, ಮನಿ ಹೊರಗೆ ಹಾಕ್ತಾನ.
ಒದಿತಾನಿವ. ಹಾ
ಅವ ಮುಂದ ಮೊಮ್ಮಕ್ಕಳ ಕಾಣದ ಅಂದ್ರ ಅವನಿಗೆ ಅವನ ಮಕ್ಕಳು ಹಾರ್ಯಾರಿ ಒತ್ತು ಹೊರಗ ಹಾಕವ.
ಹಾ
ಸೀರಾ ಸಿದ್ಧರ ಮಠದೊಳಗ ಬಂದು ಕೂತಾಕ್ಲಾಗ ಆರಾಮಿತಿ ಅನ್ನು ಕೆಂಚು ಮುತ್ಯ ಅಂತ ಕೇಳ್ದ ಹೊತ್ತ ಯಾನ್ ಹೇಳ್ತಾರ್ರಿ ಜೀವನಿ ಕೆಂಚು ಮುತ್ಯ?
ಯಾನ್ ಹೇಳ್ತಾನ್ರಿಪ್ಪ ಮುತ್ಯ?
ಏ ಎಲ್ಲಿದ ಆರಾಮು, ಆರಾಮಕ್ಕೆ ಬೆಂಕಿ ಹತ್ತು, ಇಂತ ಪಾಪಿ ಪಿಂಡಕ್ಕೆ ಭೂಮಿ ತಲೆ ಮೇಲೆ ಇರಬೇಡ್ದು.
ಎಂದ್ ಹೋಯ್ತಾನೋ ಸಾಕಾಗ್ಯದ ನನಗ.
ಎಲ್ಲನ ಬೀರಪ್ಪ ತನ್ನ ಹೈರ್ಯಗಬ್ರು.
ಆ
ಈಗ ಬೀರಪ್ಪಗೆ ನೆನೆಸ್ತಿ ವಯದ ಕಾಲಾಗ ಹಾರ್ಯಾರಿ ಜಿಗ ಜಿಗದ ಒತ್ತಿದ್ಯಲ್ಲ ತಾಯಿ ತಂದಿ.
ಏ
ಅದಕ್ಕೆ ಬಂಧುಗಳೇ, ನೀವೆಲ್ಲಾರು ಇವತ್ತು ಕೂಡಿರಿ ಅಂದ್ರ ಹೆಚ್ಚು ಹೆಚ್ಚಿಗೆ ಗುರುನಾಮ ಸ್ಮರಣೆ ಮಾಡ್ಬೇಕಂತೇಳಿ, ಅರವ್ ಹಿಡಿದು ಬೀರದೇವರ ಜಾತ್ರಾ ಮಾಡ್ಬೇಕಂತೇಳಿ ನೀವೆಲ್ಲ ಭಕ್ತಿಯಿಂದ ಕೂಡಿರಿ, ನೀವೆಲ್ಲ ಪುಣ್ಯವಂತರು.
ಏನಾಯ್ತ್ರಿಪ್ಪ? ಹಾ ಹೌದ್ ಹೌದ್.
ಅದಕ್ಕಿಲ್ಲಿ ಹೇಳುದದ,
ಏನ್ರಿಪ್ಪ ಹೇಳುದು?
ಜಗತ್ತದೊಳಗ ಹೇಳುದು ಶ್ರೇಷ್ಠ ಏನು ಕೇಳಿ ಮಾಡುದು ಶ್ರೇಷ್ಠ ವಿಷಯ ಇಟ್ಟಿದ್ದಾಗ ನಮ್ಮ ಶಿವನಿಗೆ ಕೆಂಚು ಮಾಸ್ತರ್ ಅವರು ಪಾಲ ಹಿಡಿದ್ರು.
ಹಾ ಹೌದ್.
ಯಾವಾಗ ಹಿಡಿದ್ರು?
ಯಾವಾಗ ಹಿಡ್ದಾರಿಪ್ಪ ಪಾಲ?
ಮಾಡುದು ಶ್ರೇಷ್ಠ ಅಂತ ಹೇಳಿ ಪಾಲ್ ಹಿಡ್ದಾರ.
ಹಿಡ್ದಾರ ಹಿಡ್ದಾರ.
ಹಿಡಿದು ಹೇಳುದು ಪಾಲ್ ನಮಗ್ ಕೊಟ್ಟಾರ.
ಹಾ ಹಾ.
ಆ ಇಲ್ಲೊಂದು ಮಾತು ಹೇಳುದದ,
ಏನ್ ಮಾತ್ ಹೇಳಿದ್ರಿಪ್ಪ ಇಲ್ಲೊಂದು?
ಹೇಳುದು ಕೇಳಿಲ್ಲ ಅಂದ್ರೆ ಹ್ಯಾಂಗ ವ್ಯವಹಾರ ಕೆಡ್ತದ.
ಹೆಂಗ ಕೆಡ್ತದ?
ಮೂರು ಮಂದಿ ಹೆಣ್ಮಕ್ಳಿದ್ರು, ಮೂರು ಮಂದಿ ಎಬಡಿತ್ತು.
ಎಬಡಿದ್ರು.
ಮೂರು ಹೆಣ್ಮಕ್ಳು ಎಬಡಿತ್ತು.
ಹೌದ್ ಹೌದು.
ತಂದೆ ತಾವ್ ಹೇಳಿದ್ದ, ನಿಮಗ ನೋಡ್ಲಾಕ ಬರ್ತಾರ ಗಂಡ ಗಂಡ ಗಂಡಿನ ಕಡೆಯವರು.
ಏನತ್ರಿಪ್ಪ? ಹೌದು. ಮೆಕ್ಕಿ ಮೆಕ್ಕಿ ಕೂತ್ರಿ ಹೇಳ ನೀವು, ಮೆಕ್ಕಿ ಕೂತ್ರಿ.
ಇರ್ಲಿ, ಆ
ನಿಮಗ್ ಬೆಲ್ಲಲ್ಲೇ ಹೊಡಿಲ್ಲ ಏನ್ ಕಲ್ಲೇ ಹೊಡಿಲ್ಲ ಅನ್ನೋದೇ ಗೊತ್ತಾಗೋದು.
ಅವ್ರದ್ ಬ್ಯಾರೆ ಅದದು, ಅದು ಕಲ್ಯಾಣ ಬ್ಯಾರೆ ಅದದು.
ಮೈಕ್ಲೇನೆ ಹೊಡಿದಾಗ್ಯದ.
ಹಾ ಇರ್ಲಿ.
ಹಾ ಆ
ಮೂರ್ ಮಂದಿ ಹೆಣ್ಮಕ್ಳಿಗೆ ಅಪ್ಪಿತ್ತ ಹೇಳ್ತಿದ್ದ, ನಿಮಗ್ ಗಂಡಿನ ಕಡೆ ಅವ್ರು ನೋಡ್ಲಿಕ್ ಬರ್ತಾರ, ಬಂದ್ರ ಅಂದ್ರ ನೀವು ಮಾತಾಡ್ಬ್ಯಾಡ್ರಿ ಅಂತ ಹೇಳಿದವ.
ಏನತ್ರಿಪ್ಪ? ಹಾ ಹಾ. ಹೌದ್ ಹೌದ್
ಹೇಳೋಣ ಏನೈತ್ರಿ, ಗಂಡಿನವ್ರು ನೋಡ್ಲಿಕ್ ಬಂದ್ರು.
ಹೌದು.
ಈಗಿನ ದಿನಮಾನದಂಗ ಪೋಯೆ ಉಪ್ಪಿಟ್ಟು ಮಾಡ್ತಿದ್ರು ಬಿಗರಿಗೆ, ಹಾಳ್ಯಾಗ ಬ್ಯಾಳಿ ಕಡಬ ಮಾಡ್ತಿದ್ರು.
ಹೆಂಗ್ ಮಾಡ್ತಿದ್ರಿಪ್ಪ? ಹೌದಾ?
ಬ್ಯಾಳಿ ಕಡಬ ಮಾಡ್ತಿದ್ರು. ನೋಡೋಣ ಬ್ಯಾಳಿ ಕಡಬ ಊಟ ಕೊಟ್ರು, ಊಟ ಕೂಡಾನ ಎಲ್ಲಾರು ಉಂಡ್ರಿ.
ಹಾ ಹಾ. ಉಂಡ್ರಿಪ್ಪ.
ಉಳ್ಳಗತ್ತಿರು. ಅದ್ರಾಗ ಒಬ್ಬನ ಅಡಿಗೆ ಒಬ್ಬನ ತಾಟ್ನಾಗ ಏನಾಗಿತ್ತಂದ್ರ, ಆ ಅವ ಕಡಬು ಕಡಬು ತಿಂದಿದ್ದ, ಬ್ಯಾಳಿ ಬ್ಯಾಳಿ ಎಲ್ಲ ಇಟ್ಟಿದ್ದ.
ಏನಾಗಿತ್ರಿಪ್ಪ? ಹೌದು, ಹಾ ಬೆರ್ಕಿ.
ಆ ಕಡಬು ತಿಂದಿದ, ಬ್ಯಾಳಿ ಇಟ್ಟಿದ್ದ.
ಹಾ ಹಾ.
ಗಿಡನ ಅದು ನಡುವಿನ ಪೋರ್ ಯಾರು ಮಾಡ್ತೀರಿ ಬಂದು ಎಲ್ಲಕ್ಕಿಂತ ಸಣ್ಣದಿತ್ತು.
ಯಾನ್ರಿಪ್ಪ? ಹೌದ್ ಹೌದ್.
ಹೆಜ್ಜ ಊಟ ಕೂತಿದ್ರು. ಅಡಿಗೆ ಮನೆ ಬಂದ್ ಕೇಸಿದ್ರ ಹಣಕೆ ಹಾಕಿ ನೋಡಿದ್ರು.
ಹಾ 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 ಹಾ.
ಹಣಕೆ ಹಾಕಿ ನೋಡಿದ್ರು, ಇವನ್ ತಾಟ್ನಾಗ ಬ್ಯಾಳಿ ಉಳ್ದಿತ್ತು.
ಹೌದು.
ಬ್ಯಾಳಿ ಉಳ್ದಿತ್ತು. ಯಾನ್ ಅನ್ಬೇಕ್ರಿ ಅಕ್ಕಿ?
ಯಾನ್ರಿಪ್ಪ?
ಅಯ್ಯಕ್ಕ ಅಂದಳಕ್ಕಿ.
ಅಯ್ಯಕ್ಕ.
ಅಯ್ಯಕ್ಕ ನಾನು ಅಯ್ಯಕ್ಕ ಇವ ತಡಬು ತಡಬು ತಿಂದಾನ, ಬ್ಯಾಲ್ ಬ್ಯಾಲ್ ಹಿಟ್ಟಾನ ಅಂದಳ.
ಹಾ ಸರ್ ಹಂಗಲ್ಲಿಲ್ರಿ ಆಕಿ.
ಇವ ಅವ್ರ ಪೈಕಿ ನೋಡ್ರಿ, ಅವ್ರ ಅಣ್ಣಿವ, ಆ ಎಬ್ಬರ ಹೆಣ್ಮಕ್ಳ ಅಣ್ಣಿವ.
ಹೌದು.
ಆನಾನ ಅಕ್ಕಿ ಆನಂದಳ್ರಿ.
ಏನಂದ್ರಿಪ್ಪ?
ಮತ್ತೊಬ್ಬಕ್ಕಿ ಬಂದು ಆ ಐ ರಂಡಿ ಅಂದಳ ಅಕ್ಕಿ.
ಹೌದು. ಐದು ಮಂದಿ
ಎರಡನೇ ನಂಬರ್ ಬಂದು ಯಾರಂದ್ರ ಐ ರಂಡಿ ಅಂದ್ರು.
ಐದು ಮಂದಿ ಅಂದಳಕ್ಕೆ.
ಅಪ್ಪ ಮಾತಾಡ್ಬೇಡ ಅಂದ, ನೀ ಯಾಕೆ ಮಾತಾಡ್ದೆ ಅಂತ ಕೇಳ.
ಹಾ ಹಾ.
ಇಬ್ಬರದ್ದು ಆಯ್ತಲ್ರಿ.
ಹೌದು.
ಮೂರನೇದಕ್ಕಿ ದೊಡ್ಡ ಅಕ್ಕ ಬಂದ್ರು.
ಏನಂದ್ರಿಪ್ಪ?
ಅಕ್ಕಿ ಅಂದ್ರು ಐ ರಂಡಿ, ಅಕ್ಕಿ ಸಣ್ಣಕ್ಕೆ ಮಾತಾಡಕ್ ಮಾತಾಡ್ಲಕ್ಕ ನೀ ಯಾಕೆ ಮಾತಾಡ್ದೆ, ಅಕ್ಕಿ ಮಾತಾಡ್ದು.
ಹಾ ಹಾ. ನೀ ಯಾಕೆ ಬರ್ತಾ ಅಂದಿ ಅಂದಳಕ್ಕೆ.
ಅವು ಹೆಣ್ ನೋಡಕ್ ಬಂದು ಅವು ಗಂಡಿನ ಕಳ್ದಂದು ಇವು ಮಾತಾಡ್ಬೇಡ ಮಾತಾಡ್ಬೇಡಲ್ಗತ್ತ.
ಹಾ.
ಇವತ್ತರ ಮೂರು ತುರ್ ಬಾಯಿನ ಎಬಡದ ಕಾಣತ್ತ ನಡ್ರಿ, ಹೆಣ್ಣೆ ಮಾಡುದಿಲ್ಲ ಅಂದ್ರು ಅವ್ರು.
ಕ್ಯಾನ್ಸಲ್ ಮಾಡಿದ್ರು ಅವರು.
ಕ್ಯಾನ್ಸಲ್ ಮಾಡಿ ಪಿಸಿ ಬಿಟ್ಟು ಓಡಗತ್ರ ಅವ್ರು.
ಹೌದಾ?
ಓ ಕೆಂಚು ಮಾಸ್ತರ್ ಅವ್ರ
ಓ ಓಹೋ.
ಪಿ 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 ಹಾಯ್ ಮಾಡ್ಬ್ಯಾಡ್ರಿ.
ಹಾ ಹಾ. ಗುಳಿಗಿಲ್ಲ ಬಲ್ಲಿ ಮೊದಲೇ ಸೂಜಿನೇ
ನೀವು ನಾ ಹೇಳುದು ಕೇಳ್ಬೇಕಾಗ್ಯದ ಇವತ್ ಜೋಗೂರೂರಾಗ.
ಕೇಳ್ಬೇಕಾಗ್ಯದ್ರಿಪ್ಪ ಇವರು.
ಕೇಳಲಿಲ್ಲ ಅಂದ್ರೆ ನಿಮ್ ನಡ್ತಾನ ಆಗೋದಿಲ್ಲ ನೋಡು.
ಹಾ.
ಭಂಡಾರ ಹಿರಿಗುಡ್ಡಿಗೆ ಬಿಡ್ಬೇಕಾಗ್ತದ ಇನ್ನಂದ್ರ.
ಹೌದು.
ಅದ್ರ ಯಾಕೆ ಮಾತಾಡ್ಬೇಡ, ನಾ ಹೇಳುದು ಯಾಕೆ ಕೇಳತ್ತೇವ ಗೊತ್ತೇನು?
ಯಾಕ್ರಿಪ್ಪ
ನೀವು ಸುತ್ತಿಲ್ಲ,
ನೀವು ಸುತ್ತಿಲ್ಲ?
ನೀವು ಎಬಳಿದ್ರಿ.
ಬರಬರಿ ಇಲ್ಲಿ ನೀವು.
ಹಾ, ಮಾತಾಡಲ್ಲಕ್ ಹೋಗಿ ಮಾತಾಡೋರಿದ್ರಿ ನೀವು.
ಇಲ್ಲಿ ಕೂತ ನೋಡ್ರಿ ಮಗ, ಇವನು ಅವನೇ.
ಮಾತಾಡೋದ್ ಬಿಟ್ಟು ಹೇತಾಡಿದವ್ರಿದ್ರಿ ನೀವು.
ಏತಡಿ ಓ ಮಗನ.
ಆ ಓ ಜಗತ್ತದೊಳಗೆ ಕೇಳಿದ್ದ ಶ್ರೇಷ್ಠದ ಲೋಕದೊಳಗ ಹಿರಿಯರ ಮಾತು ಕೇಳಬೇಕು, ತಾಯಿ ತಂದೆ ಮಾತು ಕೇಳಬೇಕು, ಒಳ್ಳೆಯವರ ಮಾತು ಕೇಳಬೇಕು.
ಏ ಹೌದು, ನಮ್ಮಂತವ್ರ ಮಾತು ಕೇಳ್ಬೇಕು.
ಒಳ್ಳೆಯವರು ಮಾತು ಕೇಳಿದಿ ಜಗತ್ತದೊಳಗ ಒಳ್ಳೆಯವಾಗಿ ನಾಲ್ಕು ದಿವಸ ಬಾಳ್ತಿ.
ಹೌದು.
ಕೇಳಲಿಲ್ಲಂದ್ರ ಈ ಜಗತ್ತದೊಳಗ ಕೆಡ್ತಿ, ನೀ ಕೆಡ್ತಿ.
ಏನಕ್ಕದ ಕೆಡ್ತಾರಪ್ಪ.
ಯಾಕ ಕೇಳು, ರಾಮ ರಾವಣರಿತ್ತಾಯ್ತು, ಮಹಾಭಾರತ ಇತ್ತಾಯ್ತು.
ಯಾಕ್ರಿಪ್ಪ? ಹೌದು.
ರಾಮನ ಮಾತ ರಾವಣ ಕೇಳಲಿಲ್ಲ, ರಾಮನ ಮಾತು ರಾವಣ ಕೇಳಲಿಲ್ಲ.
ಹಾ ಹಾ.
ಕೇಳಲಾರ್ದಕ್ಕಾಗಿ ರಾಮನ ಬಾಣಿನೊಳಗ ರಾವಣನ ಚೆಂಡು ಹೋಗ್ಯದ ಗಬ್ರು.
ಹೋಗ್ಯಾದ.
ಇವತ್ತ ತೋಗೂರೂರಾಗ ನಾ ಹೇಳಿದ ಮಾತು ನೀ ಕೇಳಲಿಕ್ಕಂತೂ ಮಾಸ್ತರ ಅಂದ್ರ ಹತ್ತು ಹೊಂಡೊಳಗೆ ನಿನ್ನ ಚೆಂಡು ಹೊಕ್ಕ ಹುಷಾರ್.
ಹುಷಾರಿರು ಎಲ್ಲ ಪೂಜಾರಿ.
ಹಾ,
ತಗದೇನ ಮಗನ ನಿನ್ ರುಂಡ.
ಹೇಳಿದ್ದು ಜಗತ್ತದೊಳಗ ಶ್ರೇಷ್ಠದ.
ಹೌದ್.
ನೀವಂತ ಮಾತು ಹೇಳಿದ್ರಿ.
ಏನ್ರಿಪ್ಪ?
ಇಲ್ಲಿ ಕೇಳ್ರಿ, ನೀವೆಲ್ಲ ಹಾಲು ಮತ್ತ ಬೆಳ್ಳನ ಕಾಯಿಗಳಿದ್ರಿ.
ಹಾ.
ಹಾಲು ಮತ್ತದ ವಿಷಯ ಬಹಳ ಮೈ ಹೊಳಚಾಡಿ ಕೊಂಡು ಹೊಳಚಾಡಿ ಮಾತಾಡ್ಯಾನ ಮಾಸ್ತರ.
ಕೈ ಪೂರ ಗಂಟೆ ಬಡದು ಬತ್ತು.
ಹಾ ನಿಮಗ್ ಕೇಳ್ತ ನಿಮಗ್ ಮಾಯಿಗರ ಮುತ್ತ ಸಿದ್ದಾಡಿಗೆ ಬೀರ್ ಸಿದ್ಧ ಮುತ್ತ ಸಿದ್ದಾಡಿಗೆ ನಿಮ್ಗೆ ಗೊತ್ತ.
ಏನ್ರಿಪ್ಪ
ಏನ್ ಹೇಳಿದ್ರು ಮಾಸ್ತರ್ ಅವರು?
ಏನ್ ಹೇಳಿದ್ರು?
ಸಿದ್ದಾಟಿಗೆ ಅಲ್ಲ ಅನು ಮಗ ನಾ ಅಲ್ಲ, ಅದು ಅಲ್ಲ ಅನು ಮಗ ನಾ ಅಲ್ಲ, ನೀ ಹೇಳವ ಅಲ್ಲ, ನೀ ಡೊಂಕಿದೀನಿ.
ಹಾ ಹಾ ಹೌದು. ಹಾ ಹಾ ಹೌದು.
ಯಾಕ ನೋಡ್ರಿ, ಮುತ್ಯ ಮಾಳಿಂಗರಾಯ ತಾಯಿ ಕನಬೈ ಮಾತು ಕೇಳಲಿಲ್ಲ ಕೇಳಲಿಲ್ಲ.
ಕೇಳಿಲ್ಲ. ಹೌದು.
ಅಲ್ಲಿ ನಾಗರ ಸರ್ಪ ಹರಿದಾಡಿ ಈಸಾಡಿ ಬರ್ತಿತ್ತು, ಹೋಗ ಮಾಡೋಣ ಅಂತೇಳಿ ತಾಯಿ ಕನ್ನವ.
ಹಾ ಹಾ
ಮಾಳಿಂಗರಾಯ ತಾಯಿ ಮಾತು ಕೇಳಲಿಲ್ಲ, ಹೋಗಿ ಹಿಡಿದ.
ಹೋಗಿ ಹಿಡ್ದ.
ಹಿಡಿದು ಖರೆಯದಪ್ಪ, ತಾಯಿ ಮಾತು ಕೇಳಿಲ್ಲ, ಹಿಡ್ದ ಹಿಡಿದ ಅಟ್ಟೆ ಬಿಟ್ಟ ಅವ ಬಿಟ್ಟಿಲ್ಲ.
ಹೌದು. ಹಾ ಹಾ ಬಿಟ್ಟಿಲ್ಲ.
ಆ ನಾಗರ ಸರ್ಪಿಗೆ ಹೇಳ್ಯಾನ ಒಂದು ಮಾತವ.
ಏನ್ ಮಾತು ಹೇಳೇನ್ರಿಪ್ಪ?
ಹೇಳ್ಯಾನಿಲ್ರಿ?
ಹಾ
ನೀನೇ ಹೇಳಿ ನಿನ್ನ ಬಾಯಲ್ಲಿ, ನೀನೇ ಹೇಳಿ, ನೀನೇ ನಿನ್ನ ಕೈಯಿಂದ ಹಗ್ಗ ಕೊಟ್ಟು ಕೈ ಕೊಟ್ಕೊಳಗತ್ತಿ.
ಕೈ ಕಡ್ಸ್ಕೋಬೇಡ್ರಿ.
ಏನಂದ?
ಹಾ
ನಿನಗ ಆ ನಾಗರ ಸರ್ಪಿಗೆ ಹೇಳ್ಯಾನಂತ ಒಂದು ಮಾಳಿಂಗರಾಯ ಮುತ್ಯ. ಏನ್ ಹೇಳ್ಯಾನ?
ಹಾ ಏನ್ ಹೇಳ್ಯಾನ?
ನೀ ಒಂದು ಕಾಲದೊಳಗ ಮುಂದ ನನ್ನ ಗುರುವಿನ ಕೈಯಾಗ ನಾಗ ಬೆತ್ತಾಗು.
ಆಗು.
ಮೈ ಹೇಳುದಲ್ಲ, ಯಾಕಡೆ ಮಾತಾಡ್ತಿ ವಿಷಯ ವಿಷಯದ ಅರ್ಥ ಆಗೋದಿಲ್ಲ.
ಹಾ ಹಾ ಅರ್ಥ ಆಗ್ಯದ ಇಲ್ಲ ಇವಾಗ?
ಇದು ಅಂದ್ ಬಿಡು.
ಹಾ
ಇನ್ನೊಂದು ಮಾತು ಹೇಳಿದ್ರು ಅವರು. ಏನ್ ಹೇಳಿದ್ರು ಏನ್ ಹೇಳಿದ್ರು?
ಮುಂದಿಂದ ಹಿಡಿ. ಹಾ ಏನ್ರಿಪ್ಪ?
ಆ ಕೆಸರಿನ ಗೊಂಬೆ ಮಾಡಿ ಕೆಸರಿನ ರುಂಡ ಕಡಿತಿದ್ದ.
ಹೌದ್.
ಚಕ್ರಾಯ ಮುತ್ಯ ಬಂದು ಕೇಳ್ದ, ಮಾಡೋಣ ಇದ್ಯಾಕೆ ಮಾಡ್ತೀವೋ ಕೇಳಾನ ಹೇಳ್ದತ್ ನೋಡ್ರಿ.
ಹಾ ಹಾ ಏನ್ರಿಪ್ಪ?
ಆ ಮುಂದೊಂದು ಕಾಲದಲ್ಲಿ ಬ್ಯಾಡ್ರ ರುಂಡ ಕಡೆಯದ ಚಕ್ರಗಟ್ಟಿ ಕಟ್ಟೋದು.
ಹಾ ಹಾ ಹಾ
ಅದು ಹೇಳೋದು ವಿಷಯ ನಮ್ ಪಾಲಾಯ್ತು.
ಹೌದು.
ಅದ್ರಲ್ಲಿ ಏನ್ ಮಾಡಿದ್ರಿ?
ಏನ್ ಮಾಡಿದ್ರಿ?
ಮ ಒಂದೇಳೆ ಬಂದು ಕೇಸಿದ್ರ ಬರುದು ಭಾರ ತುಣುವಿಗೆ ಭಾರ ತುಣುವಿಗೆ ರುದ್ರಗಟ್ಟಿ ಏರಿ ಮುತ್ಯ ನುಡಿ ಮಾಡ್ತಾನಂತ ತಿಳ್ಕೊಂಡ್ ನಿನ್ನಂತೆ ಹೋಗುನು.
ಹಾ ಹಾ
ಆ ಏ ಬ್ಯಾಡ್ರಿ ಹೊಡೆದಾನಂತ ನಿನ್ನಂತೆ ಚಲೋ ಕಾರ್ಯ ಮಾಡಿ ಅಂತ ನಿನ್ನಂತೆ ಹೋಗುನು.
ಹೌದ್.
ಆ ಮಾಡೋ ಕೆಲ್ಸಕ್ಕ ಹಿಂದ ತುಕಾಪುರ ಹೇಳಿಲ್ಲ,
ಏನ್ರಿಪ್ಪ?
ತುಕಾಪುರ ಹೇಳನಿಲ್ಲ.
ಆ
ಹೇ ಬಿಡು ಹೊತ್ತನಾಗ ತುಕಾಪುರಾಯ ಎಡತೋಡಿ ಬಲತೋಡಿ ಮೇಲೆ ಕುಂಡ್ರಿಸಿ ಕೇಳಿ ಹೇಳ್ಯಾನ.
ಕೇಳಿ ಹೇಳೋಣ.
ಆ ತಂದಿ ಕೇಳಿದ್ದ ಮಾತಿಗೆ ಮಗು ಮಾಳಿಂಗರಾಯ ಭಾಷೆ ಕೊಟ್ಟಾನ.
ಹೌದ್
ನೀ ಹೇಳಿದ್ದ ಮಾತಿಗೆ ನೀ ಏನ್ ಹೇಳ್ ನೋಡು, ಈ ಮಾತು ಈ ಲೋಕದೊಳಗ ನಾನ್ ನೆರವೇರಿಸಿ ಕೊಡ್ತೀನಿ ಅಂತೇಳಿ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟಾನ.
ಹೌದು. ಕೊಟ್ಟನ್ರಿಪ್ಪ.
ವಚನ ಕೊಟ್ಟ ತಕ್ಕಂತೆ ಮುಂದೆ ಮುತ್ಯ ಮಾಳಿಂಗರಾಯ ಮಾಡ್ಯಾನ.
ಮಾಡ್ಯಾನ.
ತುಕ್ಕಾಪುರಾಗ ಅವಳು ಹೇಳಿದ್ದ ಮಾತು ಖರೆ ಒಂದ್ ಸುಳ್ಳ ಹೇಳ್ಯಾನಿಲ್ಲ?
ಖರೆ ಅದ್ರಿಪ್ಪ. ಹೌದ್.
ಮ ಹೇಳಲಾರ್ದೆ ಏನ್ ಮಾಡಿದಿನಿ?
ಏನ್ ಮಾಡಿದ್ರಿ?
ಜಗತ್ತದೊಳಗೆ ಹೇಳಿದ್ದು ಶ್ರೇಷ್ಠದ, ನೀ ಮಾಡಿದ್ದು ಕೀಳದ.
ಹೌದ್. ಹೇಳವ.
ಕೀಳದಂದ್ರೇನು? ಹೇಳಿದಷ್ಟ ಬೆಲೆ ಮಾಡುವುದು ಇಲ್ಲ.
ಹೌದ್.
ಮ ನೀ ಮಾಳಿಂಗ್ರ ಮುತ್ಯ ಕೇಳಲಾರ್ದೆ ಮಾಡ್ಯಾನ ಅಂದಿ ಅಂದ್ರ ಇಲ್ಲೊಂದು ಮಲುವದ ಇದ್ರೊಳಗೆ ತಿಳಿತದ ನಂದ ಹೋಗು.
ಏನ್ ಮಲೋರಿಪ್ಪ?
ಹಾ ನೋಡ್ರಿ, ಏನ್ ಕೇಳಿದ್ದ ಏನದ ಅಂತ ಕೇಳಿದ್ರ, ಕನಬಾಯಿ ಮಾತು ಕೇಳಲಾರ್ದೆ ನಾಗರ ನಾಗರ ಬೆತ್ತ ಆಗತ್ತೆ ಆ ಆಶೀರ್ವಾದ ಮಾಡ್ಯ ಅಂತ ಹೇಳಿದ್ರು.
ಹಾ ಏನ್ರಿಪ್ಪ ಹೇಳಿರಿ.
ನಿಮ್ಮಂತೆ ಹೋಗೋನು.
ಹೌದ್.
ಡಂಕನಾಡ ದೈಗೊಂಡ ಗೌಡ ಅಗರಬತ್ತ ಶ್ರೀಮಂತಿದ್ದ.
ಹೌದ್.
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮಿಗೋದನ ಗೌಡದವಣಿ ಕಟ್ಟಿದ್ದ. ಕೈಕಾಲ ಕೈಕೊಂದ್ ಮಂದಿ ಚೌರಾ ಬಿಸ್ಲಕ್ ಸಾವಿರ ಮಂದಿ ತೂಗ ಮಂಚದ ಮೇಲೆ ಕಣ್ಣ ಮುಚ್ಚಿ ಕಣ್ಣ ತೆರೆಯತ್ತಿದ್ದ ಡಂಕನಾಡದ ದೈಗೊಂಡ ಗೌಡ.
ಹಾ ದೈಗೊಂಡ ಗೌಡ.
ಹೌದಾ?
ಹೌದ್.
ಇಟ್ಟೆಲ್ಲ ಆಸ್ತಿ ಅಂತ ಐಶ್ವರ್ಯ ಸಂಪತ್ತ ಬೆಳ್ಳಿ ಬಂಗಾರ ಮುತ್ತು ರತ್ನ ಹತ್ತೂರ ಸಾವುಕಾರಿಕೆ ಹತ್ತೂರ ಗೌಡಕ್ಕೆ ಹತ್ತೂರು ದೇಸಾಯಿಕೆ ಇಟ್ಟೆಲ್ಲ ಸಂಪತ್ತಿತ್ತು ಡಂಕನಾಡ ದೈಗೊಂಡ ಗೌಡ.
ಹಾ ಹೌದ್.
ಹೌದೇನ್ರಿ?
ಹೌದ್ರಿಪ್ಪ.
ತಳನಾಡ ಪರಿಚಯ ಜನರ ಉಣುವಂತ ಅನ್ನಕ್ಕೊಂದು ಅನ್ಯಾಯ ಮಾಡದ ಡಂಕನಾಡ ದೈಗೊಂಡ ಗೌಡ ಅವತಾರ ಸಿದ್ಧ ಬೀರದೇವರ ಭೂಮಿ ತಲೆ ಮೇಲೆ ಅವತಾರ ತೊಡಬೇಕಾದ್ರೆ ಧರ್ಮಕ್ಕೆ ಎತ್ತಿ ಹಿಡಿಯುವ ಸಂಬಂಧ ಅವತಾರ ತೊಟ್ಟಾನ ತೊಟ್ಟಾನ.
ದೈಗೊಂಡ ಗೌಡ. ಹೌದ್. ಹೌದ್. ಹೌದಾ?
ಆ ಎಳಗ ನನ್ನ ಬಂದ್ ನನ್ನ ಭಕ್ತರಿಗೆ ಯಾವಾಗ ಅನ್ನಕ್ಕೊಂದು ಅನ್ಯಾಯ ಮಾಡ್ಯಾನ ಗೌಡ ಅಂತೇಳಿ ಸಿಟ್ಟಿಗೇರಿ ಶಾಪಿಟ್ಟ.
ಹಾ
ಕೊಟ್ಟಿದ್ದು ಕೊಟ್ಟಲ್ಲಿ ಆಗ ಇಟ್ಟಿದ್ದು ಇಟ್ಟಲ್ಲಿ ಆಗ ನಿನ್ನ ಚೌರ್ಯಾಯಿಸಿ ಲಂಬ್ರ ಭೂಮಿ ಕರಕಿಕೊಳ್ಳ ಹತ್ತಿ ಬೀಳು ಬೀಳು ಏಳು ಏಳು ಟ್ಯಾಪಿ ಸೀರೆ ನಿನ್ನ ಮಡದಿ ಮೈಯಾಗ ಬರ್ಲಿ, ಬಟ್ಟಿಲಿ ಗಂಜಿ ಕುಡಿಯುವಂತ ಯಾಳೆ ಬರ್ಲಿ, ತಂಬಾಕಿಗೆ ಬಿರಿಯಾಗ ಗೌಡ ಅಂತೇಳಿ ಶಾಪ ಕೊಟ್ಟ.
ಹೌದ್. ಹೌದಾ? ಹಾ ಹಾ ಹೌದ್.
ಶಾಪ ಕೊಟ್ಟ ಪ್ರಮಾಣವಾಗಿ ಶಾಪ ಕೊಟ್ಟಂತೆ ಎಲ್ಲ ನಾಶ ಹೋಯ್ತು.
ಹೌದಾ?
ಅದೇ ಪರಿಸಿ ಜನರು ಹೊಳ್ಳಿ ಕೋಣೂರು ಮಟ್ಟಕ್ಕೆ ದರ್ಶನಕ್ಕೆ ಬರುವ ಹೊತ್ತನಾಗ ಅವರಿಗೆ ತಂಬಾಕು ಕೇಳ್ಯಾನ.
ಏನಾಯ್ತು? ಏನ್ರಿಪ್ಪ?
ತಂಬಾಕು ಕೇಳದ ಹೊತ್ತನೊಳಗ ಆಳಿಗೆ ಹೇಳ್ಯಾನ ಯಾರು?
ಯಾರು?
ಇವ ಕೇಳ್ಯಾನ, ಇಟ್ಟೆಲ್ಲ ಇವರೆಲ್ಲ ಪರಿಚಯ ಜನರು ಕೇಳಿದ್ರು, ಇಟ್ಟೆಲ್ಲ ಆಸ್ತಿ ಅಂತ ಐಶ್ವರ್ಯ ಇತ್ತಪ್ಪ, ಇಟ್ಟು ತಿರುಮತಿಗೆ ತುಂಬಿ ತುಳು ಏನಾಯ್ತಂತ ಹೊತ್ತನೊಳಗ ಇದಕ್ಕಾಡು ಕಾಲಕ್ಕಿದಾಗ್ಯದ ಹೇಳಿದವ.
ಆಹಾ ಹೌದ್.
ಹೇಳಿದ ಹೊತ್ತನೊಳಗ ನೀವೆಲ್ಲಿ ಹೊಂಟ್ರಿ ಅಂದ ಹೊತ್ತನೊಳಗ ಕ್ವಾಣೂರ ಕರೆ ಸಿದ್ಧ ಎಂಬು ದೇವರ ದೇವರ ದರ್ಶನ ಕೊಟ್ಟಿದ್ದ.
ಆಹಾ
ಬೇಡಿದವನಿಗೆ ಬೆಕ್ಕದು ಕೊಡುವಂತ ಸಾಮರ್ಥ್ಯವನ್ನಲ್ಲಿ ಅದ ಆತ ನನ್ನ ದರ್ಶನ ಕೊಟ್ಟಿದೆ ಅಂತ ಹೊತ್ತನೊಳಗ ನಾನು ಬಂದ್ರ ನನಗ ಕೊಡ್ತಾನೆ ನಿಮ್ಮ ಕರೆ ದೇವರ ಅಂತ ಕೇಳಿದ.
ಹೌದ್. ಹೌದು. ಆಹಾ
ಆ ಎಳೆಗೆ ಹೇಳಿದ್ರು.
ಏನ್ರಿಪ್ಪ?
ಇಲ್ಲಿ ಹೇಳಿದ್ರು ಅವರು, ನೀ ಭಕ್ತಿ ಪೂರ್ವಕ್ಕಾಗಿ ಭಾವ ಭಕ್ತಿ ಸುತ್ತಿಟ್ಟು ಬಂದೆ ಅಂದ್ರೆ ಬೇಡಿದ್ದೆ ಕೊಡುವಂತ ತಾಕತ್ತು ಅವನಲ್ಲಿ ಅದ.
ಹೌದು.
ನೊಂದ ಬಂದವನಿಗೆ ಯಾವತ್ತು ಬಗಲೊಳಗೆ ಹಿಡ್ದಾನ, ನೊಂದ ಬಂದವನಿಗೆ ಯಾವತ್ತು ಕರಿ ಕಂಬಳಿ ಮರಿ ಮಾಡಿ ಮಾಯಾ ಸಂಸಾರ ಸಂಚಾರಗಳು ಪಾರ್ ಮಾಡ್ತಾನ.
ಹೌದ್. ಆಹಾ
ಅವನಲ್ಲಿ ಆ ಸಾಮರ್ಥ್ಯದ ಬಾ ಅಂತ ಹೊತ್ತನೊಳಗ ಆ ಎಳೆಗ ಆ ಪರಿಸ್ಥಿತಿ ಜನರ ಬೆನ್ನ ಹತ್ತಿ ಡಂಕನಾಡ ದೈಗೊಂಡ ಗೌಡ ಕ್ವಾಣೂರು ಮಠಕ್ಕೆ ಬಂದಾನ.
ಹೌದ್. ಆ ಬಂದಾನ್ರಿಪ್ಪ.
ಕ್ವಾಣೂರು ಮಠಕ್ಕೆ ಬಂದು ಕ್ವಾಣೂರು ಕರೆ ಸಿದ್ಧರಂಗಳ ಒಳಗ ಒಂಟಗಾಲಿನ ತಪಾನಿತ್ತಾನ, ನನಗೆ ಎತ್ತ ಸಿರ್ತನ್ಕಿ ಎತ್ತ ಸಿರಮಂತ್ಕಿ ನನಗೆ ಮರಳಿ ಬರ್ಲಿ ಅಂತೇಳಿ.
ಹೌದಾ? ಏನ್ ಮಾಡ್ದ? ಹೌದ್.
ಆ ಎಳೆಗೆ ಮುತ್ಯ ಮಾಳಿಗರ ಆಳೆಗೆ ಈ ಡಂಕನಾಡ ದೈಗೋಣಗಳು ತಪ ಮಾಡುವ ಹೊತ್ತಿನೊಳಗ ಅವತಾರ ಸಿದ್ಧ ಬೀರ ದೇವರ ಕಣ್ಣು ತೆರೆದು ನೋಡ್ಲಿಲ್ಲ.
ಆಹಾ
ಯಾಕ?
ಯಾಕ್ರಿಪ್ಪ?
ಅರಿವು ಹಿಡಿದು ನಡೆದಿಲ್ಲ ಗೌಡ.
ಹೌದು.
ಕೊಟ್ಟ ಮಾತಿಗೆ ತಪ್ಪ ಅವನಿಗೆ ಕಿರ್ತಾನ ಕುಡುದು ಬ್ಯಾಡ ಅಂತ ಹೇಳಿ ಕಣ್ಣು ತೆರಲಿಲ್ಲ.
ಆಹಾ ಹೌದಾ?
ಆ ಮುತ್ಯ ಮಾಳಿಂಗರ ಬಂದ ಅವತಾರ ಸಿದ್ಧ ಬೀರದೇವರು ಗುರುವಿಗೆ ಪ್ರಶ್ನೆ ಮಾಡ್ಯಾನ.
ಏನತ್ರಿಪ್ಪ?
ಡಂಕನಾಡ ದೈಗೊಂಡಗೌಡ ಬಂದ ಅಂಗಳದೊಳಗೆ ನಿಂತಾನ, ಚಿರ್ತಾನ ಬೇಕಾಗ್ಯದಪ್ಪ, ಚಿರ್ತಾನ ಕೊಡುವಂತ ಆ ಎಳೆಗ ಬೀರದೇವ್ರು ಹೇಳ್ತಾನ.
ಹೌದು. ಹಾ ಹಾ.
ಹೇಳ್ಯಾನ ಮುತ್ಯ ಮಾಳಿಂಗರಾಯ ಕರಿ ಕುಲದ ಗಾಣಿಗ್ಯಾನ ಗೌಡ ಶ್ರೀಮಂತಿಗೆ ಸೊಕ್ಕಿನೊಳಗ ಸಂಪತ್ತದ ಮದದೊಳಗ ಸೊಕ್ಕಿನ ಹಮ್ಮಿನೊಳಗ ಮಾತು ಕೊಟ್ಟದು ಮರ್ತು ಬಿಡ್ತಾನ ಮಾಳಪ್ಪ, ಬ್ಯಾಡ ಹೇಳ್ಯಾನ.
ಏನತ್ತ? ಹೌದು. ಮೊದಲೊಳಗ. ಹೌದು. ಹಾ.
ಬ್ಯಾಡಂದ್ರು ಗುರು ಬೀರದೇವರು, ಬ್ಯಾಡಂದ್ರು ಮುತ್ಯ ಮಾಳಿಂಗರ, ಅದಕ್ಕೆ ಜವಾಬ್ದಾರಿ ನಾ ಇತ್ತಿನ ಕುರುಯಪ್ಪ ಅಂದ ಚಿರ್ತಾನ ಕುಳ್ಳಕ್ ಹಚ್ಚಾನ.
ಹೌದು ಹೌದು ಹೌದು.
ಹೌದಿಲ್ರಿ? ಚಿರುತಾನ ಕುಳ್ಳಕ್ ಹಚ್ಚಾನ, ಭಂಡಾರ ಕೊಟ್ಟ ಯಾರು?
ಯಾರು?
ಮಾಳಿಂಗರಾಯ ಮುತ್ಯ ಭಂಡಾರ ಕೊಟ್ಟ ಹೊತ್ತನೊಳಗ ಆಯಗನು ದೈಗೊಂಡ ಗೌಡ ಹೇಳ್ಯಾನ, ಗೌಡ ಈ ಭಂಡಾರ ಒಯ್ದು ನಿನ್ನ ಹಣಿ ಹತ್ಕೊಂಡು ನಿನ್ನ ಹೊಲ ಮನೆ ಸೀಮ್ಯಾಗ ಭೂಮ್ಯಾಗ ಹೊಡೆದಿ ಅಂದ್ರ ಎತ್ತ ಚಿರ್ತಾನ ಇದ್ದಂಗ ಆಗ್ತದ.
ಹೌದು. ಹಾ ಹಾ. ಏ ಹಾ ಹಾ.
ಭಂಡಾರದಲ್ಲೆಟ್ಟು ತಾಕತ್ತದ, ಗುರುವಿನ ಹಸ್ತದಲ್ಲೆಟ್ಟು ಸಾಮರ್ಥ್ಯದ ಹೊಡಿ ಅಂದ ಹೊತ್ತನೊಳಗ ಹೋಗಿ ಮಾಳಿಂಗ್ರ ಮುತ್ಯ ಹ್ಯಾಂಗ್ ಹೇಳ್ಯಾನ ಹಂಗೆ ಹೋಗಿ ಮಾಡ್ಯಾನ.
ಹೌದಾ? ಮಾಡ್ಯಾನ.
ಎತ್ತ ಆಸ್ತಿ ಎತ್ತ ಶ್ರೀಮಂತಿಗೆ ಮರಳಿ ಹಂಗೆ ಬತ್ತು ಗೌಡಗ.
ಹೌದು.
ಅರೇ ಅವತಾರ ಸಿದ್ಧ ಬೀರ ದೇವರ ಹೇಳಿದ್ದ ಮಾತಾ ಅರೇ ಆಯ್ತು.
ಖರೆ.
ಮುಂದೆ ಗೌಡ ಮರ್ತ ಕರಿ ಕಟ್ಟಿದ ಹಬ್ಬ ಹಾಕ್ಬೇಕಂತ ಹೇಳಿದ ಮಾಳಿಂಗರಾಯ.
ಹಾ. ಹೌದು ಹೌದು.
ಆ ಮಾತು ಮರ್ತ.
ಹಾ ಹಾ.
ಅದೇ ಮಾಳಿಂಗರಾಯ ಹೋಗಿ ಕೇಚಂದ್ರ ಗೌಡನ ದರ್ಬಾರದೊಳಗೆ ನಿಂತು ಹೊತ್ತನೊಳಗ ಅದೇ ಮುತ್ಯ ಮಾಳಿಂಗರಾಯ ಮುಳ್ಳ ಟೊಣಿಪು ತೊಡಬೇಕು ಹತ್ಯಾನ.
ಹಾ. ಹೌದು.
ಮುಳ್ಳಿ ಟೊಣಿಪು ತೊಡ ಹೊಡಿಲಾಕ ಬಂದಾನ.
ಆಹಾ.
ಆ ಎಳೆಗ ಚಿಟ್ಟಿಗೇರಿ ಮತ್ತ ಬೀರ ದೇವರ ಎರಳಿಯಾಗಿ ಡಂಕನಾಡ ದೈಗೊಂಡ ಗೌಡನ ಭೂಮಿ ತಲೆ ಮೇಲೆ ಸೊಕ್ಕ ಮುರಿದಾನ. ಬಂಧುಗಳೇ, ಹೇಳಿದ್ದ ಮಾತ ಕೇಳಲಾರದಕ್ಕಾಗಿ.
ಹೌದ್ ಖರೆ ಅದ್ರಿಪ್ಪ.
ಮ ಇವತ್ತು ನಾ ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಇವತ್ತು ನಿಂದು ಸೊಕ್ಕ ಹೆಡಕ್ಕೆ ಅಡ್ಡು ಮುರಿತಾವ. ಮತ್ತ
ಎರಡು ಮೂರು
ಇಲ್ಲಿ ಏನ್ ಕೇಳೋದು ಅದು ಕೆಂಚು ಮಾಸ್ತರ್ಗ?
ಏನ್ರಿಪ್ಪ?
ಅಲ್ಲಿ ಕನಬಾಯಿ ಮಾತು ಹೇಳ ಕೇಳಲಾರ್ದೆ ನಾಗರ ಹಾವು ಕೈಯಾಗ ಹಿಡ್ದಾನ ಮುತ್ಯ ಮಾಳಿಂಗರಾಯ.
ಹಾ ಹಾ. ಹೌದು
ಮ ಇಲ್ಲಿ ಬೀರ್ ದೇವ್ರ ಮಾತು ಕೇಳಾರ್ದೆ ಡಂಕನಾಡ ದೈಗೊಂಡ ಗೌಡಗೆ ಚಿರ್ತಾನ ಕೊಟ್ಟಾನ, ಕೊಡುವತ್ ಹೇಳ್ಯಾನ, ಬ್ಯಾಡ ಅಂದ್ರು ಕೇಳಿಲ್ಲ.
ಹೌದು. ಹಾ ಹಾ. ಹೌದು.
ಮ ಮುಳ್ಳು ಒಣಿ ಬಿಟ್ಕೊಂಡು ಬೆನ್ ಹತ್ತ ಯಾಕೆ ಓಡಿ ಬಂದಪ್ಪ?
ಯಾಕೆ ಬಂದಪ್ಪ?
ಎದ್ದಾಟಿಗೆ ಅಲ್ಲಿ ಭೇದಿಲ್ಲ, ನಿಂದು ನಂದು ಇಲ್ಲಿ ವಿಶೇಷ ಜಗಳದ ವಿಷಯದೊಳಗಿನ ಮಲವು ಬಿಚ್ಚಬೇಕಾಗ್ಯದ.
ಹಾ. ಹೌದು ಹೌದು ಹೌದು.
ಬಿತ್ತು ಇದ್ರ ಮಲವು ಬಿಚ್ಚದೆ ಅಂದ್ರೆ ಇವತ್ತ ಸೋಗೂರು ಊರಾಗ ಹೌದು ಕೆಂಚು ಮಾಸ್ತರ ಇವತ್ತ ಬುದ್ಧಿವಂತ ಸೈಡ್ ಹೊಡೆದ ಅಂತ ಹೇಳಿ ದಯವು ಹೇಳೋದು ಬೇಕಾಗಿಲ್ಲ, ನಾನೇ ಹೇಳಿ ಹೋಗ್ತೀನಿ.
ಗೊತ್ತು. ನಾವೇ ಹೇಳ್ತೇವೆ.
ಇದ್ರ ಯೂಟ್ಯೂಬ್ ಚಾನೆಲ್ ಅದು.
ಆ ಹಡ
ಆ ಇದ್ರ ನೀರ್ ಸುಮ್ಮ ಹೊಳಿತಾಡ್ ಮಾತಾಡೋದಲ್ಲ.
ಸುಮ್ ಗಂಟಿ ಕೈ ಬಡ್ದು ಹೋಗುದಲ್ಲದು.
ಆ ಎಣಗ ಎಣಗ ಸತ್ತಿಗಳ ಮಾಡೋದಿಲ್ಲ.
ಹಾ. ಹೌದ್.
ಒಂದೇ ತಿರು ಹೊಡಿ ಹೊಲ ಹಸನಾಗ್ಬೇಕು, ಹೊಳ್ಳಿ ನೋಡ್ಲಾರ್ದಂಗ ಹಸನಾಗ್ಬೇಕದು.
ಅಡಿ. ಹಾ ಹಾ.
ಹಾ ಜಗತ್ತದೊಳಗ ಬಂಧುಗಳೇ ಹೇಳಿದ್ದು ಶ್ರೇಷ್ಠದ.
ಹೌದು.
ನೀವು ಕೂಡಿದ್ದ ಹಿರಿಯರು ಎಲ್ಲಾರು ಹೇಳಿರತ್ತೇಳಿನೇ ಇದು ಜಾತ್ರೆ ನಡ್ದದ, ಇದು ಪರಂಪರೆ ನಡ್ದದ.
ಆಹಾ. ನಡ್ದದ. ನಡ್ದದ.
ಇದು ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಹೇಳ ಒಬ್ಬ ಮಾಲೀಕ ಬೇಕು.
ಹೌದ್.
ಮಾಲೀಕ್ ಇತ್ತಾಕಲೆಗೆ ನಡೀತದ.
ಹೌದಾ?
ಅದಕ್ಕ ಹೇಳ್ಯಾರ, ಏನ್ ಹೇಳ್ಯಾರಿ? ಸುಮ್ ಹೇಳ್ಯಾರ ಏನ್ ಹಿರಿಯರು?
ಏನ್ರಿಪ್ಪ? ಏನ್ ಹೇಳಿ?
ಮನೆಯಾಗ ಒಬ್ಬ ಹಿರಿಯ ಬೇಕು, ಮಠದಾಗ ಒಬ್ಬ ಗುರು ಬೇಕು.
ಆಹಾ. ಗುರು ಬೇಕು.
ಎದಕ್ ಬೇಕು? ಆಡ್ಲಾಕ್ ಬೇಕೇನವ್ರು?
ಆಹಾ.
ಏ ತಿಳುವಳಿಕೆ ಬುದ್ಧಿ ಮಾತು ಹೇಳಾಕಬೇಕು.
ಏ. ಹೌದ್ ಹೌದ್.
ಸುಮ್ಮ ಕೂತವ್ರು ಕೂತಾರಂದ್ರ ಸುಮ್ಮ ಕೊಡುವುದಿಲ್ಲ.
ಹಾ ಹಾ.
ಜಗತ್ತದೊಳಗ ಶರಣರು ಹೆಂಗಾರ ಹೆಂಗಾರ?
ಹೆಂಗಾರ?
ಶರಣರು ನಿದ್ರಿಗೈದಡೆ,
ಹಾ.
ಶರಣರು ನಿದ್ರಿಗೈದಡೆ ಜಪ ಕಾಣೀರು.
ಕಾಣಿರು.
ಶರಣರು ಎದ್ದ ಕುಳಿತಿರೆ ಶಿವ ಕಾ ಶಿವರಾತ್ರಿ ಕಾಣೀರು.
ಕಾಣಿರು.
ಶರಣರು ನಡೆದಿದ್ದೆ ಪಾವನ ಕಾಣೀರು. ಶರಣರು ನುಡಿದಿದ್ದೆ ತತ್ವ ಜ್ಞಾನ ಕಾಣೀರು.
ಹಾ ಹಾ. ಹೌದು.
ಕೂಡಲ ಸಂಗನ ಶರಣರ ಕಾಯಕವೇ ಕೈಲಾಸ ಕಾಣೀರು.
ಕಾಣೀರು.
ಜಗತ್ತದೊಳಗ ಬಂಧುಗಳೇ, ಶರಣರು ಹಿರಿಯರು ನಮಗೆ ಪದೋಪದಿ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಎತ್ತರ ಮಾಡ್ತಾರ.
ಹೌದು. ಏನ್ರಿಪ್ಪ? ಹೌದು.
ಹೇಳಿ ಹೇಳಿ ಅಜ್ಞಾನದೊಳಗಿನ ಜ್ಞಾನಕ್ಕೆ ತಂದು ಎತ್ತರ ಮಾಡ್ತಾರ.
ಹಾ ಹಾ.
ಕಾಯ ಸಾಂಗೋಯ ಸಂತಾಚಿ ವರ್ಣನ ನಿರಂತರ ಅಮ ಸಾಗವಿತೆ.
ಹೌದು.
ಎಷ್ಟು ಸಂತರು ಹೇಳ್ತಾರೆ, ಎಷ್ಟು ಹೇಳ್ರಪ್ಪ ಈ ಶರಣರು ಹಿರಿಯರಲ್ಲಿಲ್ಲ, ಇವ್ರ ಹಾಡು ಎಷ್ಟು ಹೊಗಳಲಿ, ಯಾವತ್ತೂ ನಮಗೆ ಎತ್ತರ ಮಾಡ್ತಾರ ಎತ್ತರ ಮಾಡ್ತಾರ ಅಂತ ಹೇಳ್ತಾರೆ.
ಆಹಾ. ಹೌದು.
ಅದಕ್ಕೆ ಬಂಧುಗಳೇ, ಹಿರಿಯರ ಮಾತು ಕೇಳಬೇಕು.
ಬಂಧುಗಳೇ, ಆಹಾ.
ಹಿರಿಯರ ಮಾತು ಕೇಳಿದ್ರೆ ನಿಮ್ಗೆ ಜ್ಞಾನ ಬರ್ತದ, ಒಳ್ಳೆ ಮಾರ್ಗಕ್ಕೆ ನಾವು ಹೇಳ್ತೇವೆ.
ಹೌದು. ಹೌದು.
ಅದಕ್ಕೆ ಬಂಧುಗಳೇ, ಬಹಳಷ್ಟು ಮಾತು ಹೇಳಾರ್ದೆ ಒಂದೇ ಒಂದು ಕೊನೆಯದಾಗಿ ಒಂದು ಮಾತು ಹೇಳೋದು.
ಏನ್ ಮಾತು ಹೇಳಿದ್ರಿಪ್ಪ?
ಮಹಾಭಾರತ ಯುದ್ಧ ಇತ್ತು.
ಹಾ ಹಾ.
ಯುದ್ಧದೊಳಗ ಕೌರವರು ಪಾಂಡವರ ಆಸ್ತಿ ಕಾಲಾಗ ಜಗಳ ಹತ್ತಿತ್ತು.
ಹೌದು.
ಜಗಳ ಹತ್ತದ ಹೊತ್ತಿನೊಳಗ ಮಹಾಭಾರತ ಯುದ್ಧದೊಳಗ ಕೌರವರು ಪಾಂಡವರು ಜಗಳದೊಳಗ ಪಾಂಡವರು ಜಯ ಆಗ್ಯದ.
ಆಹಾ. ಜಯ ಆಗ್ಯದ.
ಪಾಂಡವರು ಜಯ ಯಾಕಾಗ್ಯದ?
ಯಾಕಾಗ್ಯದ್ರಿಪ್ಪ?
ಕೌರವರು ಜಯ ಯಾಕಾಗ್ಲಿಲ್ಲ?
ಹಾ ಹಾ.
ಇಬ್ರು ಯುದ್ಧ ಮಾಡ್ಯಾರ, ಇಬ್ರು ಕಡೆಗೆ ಹಿಡಿದು ಕೇಸಿದ್ರೆ ಜಗಳ ಆಡ್ಯಾರ.
ಹೌದು.
ಯಾಕೆ ಪಾಂಡವ್ರದ ಜಯ ಆಯ್ತು, ಕೌರವ್ರದ್ದು ಯಾಕಾಗ್ಲಿಲ್ಲ?
ಯಾಕಾಗ್ಲಿಲ್ರಿಪ್ಪ?
ಯಾಕಾಗ್ಲಿಲ್ಲ ಅಂದ್ರ ಕೃಷ್ಣ ಪರಮಾತ್ಮ ಹೇಳಿದ್ದ ಮಾತ ಪಾಂಡವರು ಕೇಳ್ಯಾರ ಅಂತ ಹೇಳಿನೇ ಮಹಾಭಾರತದೊಳಗ ಪಾಂಡವರು ಜಯ ಆಗ್ಯದ.
ಹಾ ಹಾ. ಹೌದು. ಆಹಾ.
ಹದಿನೆಂಟ ದಿನ ಗೀತಾ ಬೋಧನೆ ಅರ್ಜುನಿಗೆ ಕೃಷ್ಣ ಪರಮಾತ್ಮ ಹೇಳ್ಯಾನ.
ಹೌದ್. ಹೌದು.
ಆ ಹೇಳಿದ್ದು ಮಾತು ಕೇಳಿನೇ ಅರ್ಜುನ ಮಾಡ್ಯಾನ ಅಂತ ಹೇಳಿನೇ ಜಗತ್ತದೊಳಗ ಧರ್ಮಕ್ಕೆ ಜಯ ಸಿಕ್ಕದ.
ಹಾ ಹಾ. ಹೌದು.
ಅದಕ್ಕೆ ಬಹಳಷ್ಟು ಮಾತು ಹೇಳಾರ್ದೆ ಯಥಾ ಪ್ರಕಾರವಾಗಿ ಸತ್ಯ ಸುಂದರ ಚಾಲ್ ಹಾಡಿ ಆ ಹೇಳೋದ್ರಿಂದ ಜಗತ್ತದೊಳಗ ಶ್ರೇಷ್ಠದ.
ಹಾಡಿ. ಹೌದು.
ನೀವು ಹೇಳ್ತೀರಿ ಅಂದ್ರ ನಿಮ್ ಮಾತು ನಾವು ಕೇಳ್ಬೇಕಾಗ್ತದ.
ಹೌದು.
ಯಾಕ ಹೇಳು ಪಾಲ್ ನಾವ್ ಹೆಚ್ಚು ಮಾಡೋರಿದ್ದು, ನೀವ್ ಯಾರು ಹೇಳ್ತಿರೋದು ಕೇಳೋದದ.
ಹೌದ್ರಿಪ್ಪ.
ಬಹಳಷ್ಟು ಮಾತು ಹೇಳಲಾರ್ದೆ ಒಂದೆರಡು ಮಾತುಗಳು ಕೇಳಿದೆವು ಕೆಂಚು ಮಾಸ್ತರ್ ಅವ್ರ.
ಹೇಳಾರ್ದೆ. ಹಾ ಹಾ.
ಇವತ್ತ ಎಲ್ಲಾ ಬಿಡ್ರಿ, ಅವ್ ಮಾತು ಹೇಳಿದ್ರಿ ಅಂದ್ರ ನಾ ತಾಳಿ ಹೊಡಿತೀನಿ ಅಂತ ಹೇಳಿನಿ.
ಹಾ ಹಾ. ಹೌದು.
ಹೇಳ್ರಿ, ಬಹಳಷ್ಟು ಮಾತು ಹೇಳಲಾರ್ದೆ ಯಥಾ ಪ್ರಕಾರ ಸತ್ಯ ಸುಂದರ ಚಾಲಿ ಹಾಡಿ ನಮ್ಮ ಅನುಭವಿ ಕಲಾವಂತರ ಪಾಳೆ ಹೋಗಿ ಕಟ್ಟಿ ಕೊಟ್ಟು ಬಿಡಿ.
ಹೌದು. ಹಾಡಿ. ಓ.